ನಮಸ್ಕಾರ, ಯಾರೆಲ್ಲ ನನ್ನ ಚಾನೆಲ್ನ ಓಪನ್ ಮಾಡ್ಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ರು ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಜಾರ್ಬೇರ ಗಿಡದ ರೀಪಾಟಿಂಗ್ ವಿಡಿಯೋ ಜೊತೆಗೆ ಜಾರ್ಬೇರ ಗಿಡದ ಬಗ್ಗೆ ನನಗೆ ಗೊತ್ತಿರುವಷ್ಟು ಕೇರ್ನ ನಾನು ನಿಮ್ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲೇ ಇರುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಬರುತ್ತೆ. ನಾನು ಇದೇ ರೀತಿಯಾದಂತಹ ಗಾರ್ಡನಿಂಗ್ ವಿಡಿಯೋಸ್ನ ನಿಮ್ ಜೊತೆಗೆ ಶೇರ್ ಮಾಡ್ತಾ ಇರ್ತೀನಿ. ಇದನ್ನ ನೀವೇ ಮೊದಲು ನೋಡ್ಕೊಬಹುದು, ಅದಕ್ಕೋಸ್ಕರ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಿಮ್ಮ ಲೈಕು ನಂಗೆ ಹೆಚ್ಚಿನ ಪ್ರೋತ್ಸಾಹ ಕೊಡುತ್ತೆ, ಮತ್ತೆ ಮತ್ತೆ ವಿಡಿಯೋಸ್ನ ಮಾಡ್ಬೇಕು ಅನ್ನೋ ಖುಷಿ ಕೊಡುತ್ತೆ. ನಿಮ್ಗೆ ಯಾವುದೇ ರೀತಿಯಾದಂತ ಡೌಟ್ ಇದ್ರೂ ಕೂಡ ಕಮೆಂಟ್ ನಲ್ಲಿ ಕೇಳ್ಬೋದು, ನಾನು ಕಮೆಂಟ್ ಮುಖಾಂತರ ನಿಮಗೆ ಆನ್ಸರ್ ಮಾಡ್ತೀನಿ. ಮತ್ತೆ ತಡ ಮಾಡೋದ್ ಬೇಡ, ಬನ್ನಿ ಇವಾಗ ಜಾರ್ಬೇರ ಗಿಡದ ರೀಪಾಟಿಂಗ್ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಜಾರ್ಬೇರ ಗಿಡಗಳಿಗೆ ಪಾಟ್ ನಲ್ಲಿ ನೀರ್ ನಿಲ್ಬಾರ್ದು. ನೀರ್ ನಿಂತ್ರೆ ಇದು ಕೊಳ್ತು ಹೋಗ್ತಾ ಬರುತ್ತೆ. ಅದಕ್ಕೆ ಕ್ರೌನ್ ಅಂತ ಇರುತ್ತೆ, ಅದೇ ಎಲ್ಲ ಕೊಳ್ತು ಹೋಗಿ ಕೊಳ್ತೋಗಿ ಅದ್ರಲ್ಲಿರುವಂತಹ ಎಲೆಗಳೆಲ್ಲ ಕೊಳೆಯೋದಕ್ಕೆ ಶುರುವಾಗಿ ನಮ್ಮ ಸಂಪೂರ್ಣ ಗಿಡನ ಹಾಳ್ ಮಾಡ್ಬಿಡುತ್ತೆ. ನೀರು ಜಾಸ್ತಿ ಆಗ್ಬಾರ್ದು. ಈ ಗಿಡಗಳಿಗೆ ಬಿಸಿಲು ಯಾವ ರೀತಿಯಾಗಿ ಬೇಕು ಅಂದ್ರೆ ಇದಕ್ಕೆ ಮಿನಿಮಮ್ ಒಂದು ಏಳರಿಂದ ಎಂಟು ಗಂಟೆ ಆದ್ರೂ ಬಿಸಿಲು ಬೇಕಾಗತ್ತೆ. ಆದಷ್ಟು ಮಧ್ಯಾಹ್ನದ ಬಿಸಿಲನ್ನ ಅವಾಯ್ಡ್ ಮಾಡಿ, ಹಾಗೆ ಬೆಳಗಿನ ಬಿಸಿಲು ಸಂಜೆ ಬಿಸಿಲು ಬೀಳೋ ಜಾಗದಲ್ಲಿ ಈ ಗಿಡಗಳನ್ನ ಇಡ್ರಿ. ಈ ಗಿಡಗಳು ಮಳೆಗಾಲದಲ್ಲಿ ಹಾಗೆ ಚಳಿಗಾಲದಲ್ಲಿ ಸ್ವಲ್ಪ ಹೂ ಕಮ್ಮಿನೇ ಕೊಡ್ತದೆ. ಇದು ಬೇಸಿಗೆಗಾಲದಲ್ಲಿ ತುಂಬಾನೇ ಹೂ ಕೊಡುತ್ತೆ. ಇದಕ್ಕೆ ತುಂಬಾನೇ ಹೀಟು ವೆದರ್ ತುಂಬಾ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಇದು ಬೇಸಿಗೆಗಾಲದಲ್ಲಿ ತುಂಬಾನೇ ಹೂ ಕೊಡುತ್ತೆ. ನೀವು ಆದಷ್ಟು ಸಿಮೆಂಟ್ ಪಾಟ್ಗಳಲ್ಲಿ ಬೆಳೆಸೋದಿಕ್ಕೆ ಟ್ರೈ ಮಾಡ್ರಿ, ಏಕೆಂದ್ರೆ ಸಿಮೆಂಟ್ ಪಾಟ್ ಆಗಿರೋದ್ರಿಂದ ಅದು ಸ್ವಲ್ಪ ಹೀಟ್ ಆಗಿರುತ್ತೆ, ಅದಕ್ಕೋಸ್ಕರ ಹೂಗಳು ಕೂಡ ಜಾಸ್ತಿ ಬರುತ್ತೆ. ಈಗ ನಾನಿಲ್ಲಿ ಪಾಟಿಂಗ್ ಮಿಕ್ಸ್ಗೆ ಏನೇನ್ ತಗೊಂಡಿದ್ದೀನಿ ಅಂದ್ರೆ ಅರ್ಧದಷ್ಟು ಮಣ್ಣನ್ನ ತಗೊಂಡ್ಬಿಟ್ರೆ ಅರ್ಧದಷ್ಟು ಭತ್ತದ ಹೊಟ್ಟನ್ನ ತಗೊಬೇಕಾಗತ್ತೆ. ಭತ್ತದ ಹೊಟ್ಟು ಇಲ್ಲ ಅನ್ನೋರು ಮರಳನ್ ಕೂಡ ಹಾಕೊಬಹುದು. ಅಂದ್ರೆ ಅರ್ಧದಷ್ಟು ಮಣ್ಣನ್ ಹಾಕಿದ್ರೆ ಅರ್ಧದಷ್ಟು ಮರಳನ್ ಹಾಕಿ, ಮರಳಿಲ್ಲ ಅನ್ನೋರು ಭತ್ತದ ಹೊಟ್ಟನ್ನ ಹಾಕಿ. ಈ ಗಿಡಗಳಿಗೆ ಫಂಗಸ್ ಅನ್ನೋದು ಬೇಗ ಬರ್ತದೆ. ನಿಮ್ಮ ಹತ್ರ ಫಂಗಿಸೈಡ್ ಇದ್ರೆ ಫಂಗಿಸೈಡ್ ನ ಯೂಸ್ ಮಾಡ್ಕೊಬಹುದು, ಇಲ್ಲ ಅಂತ ಆದ್ರೆ ಕೈಬೇವಿನ ಹಿಂಡಿಗಳನ್ನ ಬಳಸ್ಕೊಬಹುದು. ನಾನು ಇಲ್ಲಿ ಕೈಬೇವಿನ ಹಿಂಡಿನ ಬಳಸಿರೋದು, ಫಂಗಿಸೈಡ್ ನನ್ನ ಹತ್ರ ಇರ್ಲಿಲ್ಲ. ಫಂಗಿಸೈಡ್ ಇಲ್ಲ ಅಂದ್ರೆ ಅರ್ಶಿನ ಪುಡಿ ಕೂಡ ನೀವು ಬಳಸ್ಕೊಬಹುದು. ನಾನು ಅರ್ಶಿನ ಪುಡಿನ ಕೂಡ ಬಳಸಿಲ್ಲ ಇಲ್ಲಿ. ಫಂಗಿಸೈಡ್ ಬದಲಾಗಿ ನಾನು ಕೈಬೇವಿನ ಹಿಂಡಿನ ಹಾಕೊಂಡಿದ್ದೀನಿ. ಜೊತೆಗೆ ಒಂದು ಕಾಲ್ ಭಾಗದಷ್ಟು ಕಾಂಪೋಸ್ಟ್ ನ ಹಾಕೊಂಡಿದ್ದೀನಿ. ಇವಾಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಒಂದಕ್ಕೊಂದು ಚೆನ್ನಾಗಿ ಹೊಂದ್ಕೊಬೇಕು, ಅಲ್ಲಿವರೆಗೂ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಗಿಡಗಳಿಗೆ ನೀರ್ ಯಾವ ರೀತಿಯಾಗಿರ್ಬೇಕು ಅಂದ್ರೆ ನೀರನ್ನ ಯಾವಾಗ ಹಾಕ್ಬೇಕು ಅನ್ನೋದು ಕೂಡ ಇದರಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ನೀರು ಫುಲ್ ಡ್ರೈ ಆಗಿ ಹೋಗಿರ್ಬೇಕು, ಹಾಗೆ ನೀರು ನಿಲ್ಬಾರ್ದು. ನೀರು ಡ್ರೈ ಆಗಿ ಹೋದ್ರ ಮೇಲೆ ಅಂದ್ರೆ ನಾವು ಮಣ್ಣನ್ನ ಸ್ವಲ್ಪ ಮುಟ್ಟಿ ನೋಡ್ಬೇಕು, ಸ್ವಲ್ಪ ಡ್ರೈ ಆಗ್ತಾ ಇದೆ ಅನ್ನೋ ಟೈಮ್ ನಲ್ಲಿ ನಾವು ಈ ಗಿಡಗಳಿಗೆ ನೀರನ್ನ ಕೊಡ್ಬೇಕಾಗತ್ತೆ. ತುಂಬಾ ಹಸಿ ಇರ್ಬೇಕಾದ್ರೆ ಈ ಗಿಡಗಳಿಗೆ ನೀರನ್ನ ಕೊಟ್ರೆ ಎಲ್ಲ ಕೊಳ್ತು ಹೋಗುತ್ತೆ. ಆದಷ್ಟು ಕಮ್ಮಿ ನೀರನ್ನ ಕೊಡ್ಬೇಕಾಗತ್ತೆ ನಾವು.
ಈಗ ನಮ್ಮ ಪಾಟಿಂಗ್ ಮಿಕ್ಸ್ ಅನ್ನೋದು ರೆಡಿ ಆಗಿದೆ. ಇವಾಗ ನಾವು ತಂದಿರುವಂತಹ ಜಾರ್ಬೇರ ಗಿಡನ ನಾವು ಇವಾಗ ರೀಪಾಟ್ ನ ಮಾಡೋಣ. ನಾನು ಜಾರ್ಬೇರ ಗಿಡನ ಎಲ್ಲಿಂದ ತಂದೆ ಅಂದ್ರೆ ರೋಡ್ ಸೈಡ್ ನಲ್ಲಿ ಶಾಪಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋನ ಹಾಕಿದೀನಿ. ಆ ವಿಡಿಯೋನ ಯಾರಾದ್ರೂ ಇನ್ನೂ ನೋಡಿಲ್ಲ ಅಂತಾದ್ರೆ ದಯವಿಟ್ಟು ಹೋಗಿ ವಿಡಿಯೋನ ನೋಡ್ಬೋದು. ನಾನು ಎಂಡ್ ಸ್ಕ್ರೀನ್ ನಲ್ಲಿ ಇದ್ರ ವಿಡಿಯೋನ ಹಾಕಿರ್ತೀನಿ, ಇಲ್ಲ ಅಂತಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೂಡ ಇದ್ರ ವಿಡಿಯೋನ ಶೇರ್ ಮಾಡಿರ್ತೀನಿ. ನಾನು ಈ ಗಿಡಕ್ಕೆ ಮುನ್ನೂರು ರೂಪಾಯಿ ಕೊಟ್ಟು ತಂದಿದ್ದೀನಿ. ಮೊದ್ಲಿಗೆ ನಾವು ಜಾರ್ಬೇರ ಗಿಡಗಳನ್ನ ರೀಪಾಟ್ ಮಾಡೋಕ್ ಮುಂಚೆ ಮೊದ್ಲಿಗೆ ತಿಳ್ಕೊಬೇಕಾಗಿರೋದು ಒಂದ್ ವಿಷಯ ಇದೆ. ಈ ರೀತಿಯಾಗಿ ನೆಲಕ್ಕೆ ತಾಗಿರುವಂತಹ ಯಾವುದೇ ರೀತಿಯಾದಂತಹ ಎಲೆಗಳಿದ್ರೆ ಈ ಗಿಡದಲ್ಲಿ ಅಥವಾ ಹಣ್ಣಾಗಿರೋ ಎಲೆ, ಒಣಗಿರೋ ಎಲೆ ಇದ್ರೆ ಮೊದ್ಲಿಗೆ ಇದನ್ನ ಕಟ್ ಮಾಡಿ ಹಾಕ್ಬೇಕಾಗತ್ತೆ. ಈ ರೀತಿ ನೆಲಕ್ಕೆ ತಾಗಿರುವಂತದ್ದು ಅಂದ್ರೆ ಮಣ್ಣಿಗೆ ತಾಗಿರುವಂತಹ ಎಲೆಗಳಿದ್ರೆ ಅದ್ರಿಂದಾನೇ ಫಂಗಸ್ ಬಂದ್ಬಿಟ್ಟು ಗಿಡಗಳು ಹಾಳಾಗ್ತಾ ಬರುತ್ತೆ. ಜೊತೆಗೆ ಆ ಮೊಗ್ಗು ಇರುತ್ತಲ್ವಾ, ಹೂವಿನ ಮೊಗ್ಗಿಗೆಲ್ಲಾದ್ರೂ ಎಲೆಗಳಿಂದ ಕವರ್ ಆಗಿದೆ ಅಂತ ಆದ್ರೆ ಆ ಎಲೆಗಳನ್ನ ಆದಷ್ಟು ಬಿಡಿಸಿ ಕೊಡಿ. ಇಲ್ಲ ಅಂತ ಆದ್ರೆ ಮೊಗ್ಗು ಹೂವಾಗೆ ಅರಳೋದೇ ಇಲ್ಲ, ಮೊಗ್ಗು ಮೊಗ್ಗಿರ್ತಾನೆ ಒಂಥರ ಕಪ್ಪಾಗ್ಬಿಟ್ಟು ಅಲ್ಲೇನೆ ಹಾಳಾಗ್ತಾ ಹೋಗುತ್ತದು. ಮೊಗ್ಗಿಗೆ ಯಾವಾಗ್ಲೂ ಬಿಸಿಲು ತಾಕ್ತಾನೆ ಇರ್ಬೇಕಾಗತ್ತೆ. ಆ ಬಿಸಿಲು ತಾಕ್ದಾಗ್ಲೇ ಅದು ಹೈಟ್ ಆಗ್ಬಿಟ್ಟು ಮತ್ತೆ ಮೊಗ್ಗಿಂದ ಹೂವು ಆಗೋದಕ್ಕೆ ಸಾಧ್ಯ. ಈ ಗಿಡ ತುಂಬಾನೇ ಸೂಕ್ಷ್ಮ ಆಗಿರೋದ್ರಿಂದ ಹೂವು ಕೂಡ ತುಂಬಾ ವಜ್ಜ ಇರುತ್ತಲ್ವಾ, ಅದಕ್ಕೋಸ್ಕರ ಈ ಗಿಡನ ಪಾಟ್ ಇಂದ ನಾವು ಹೊರಗಡೆ ತೆಗಿಬೇಕಾದ್ರೆ ತುಂಬಾ ಜಾಗ್ರತೆಯಿಂದ ತೆಗಿಬೇಕಾಗತ್ತೆ. ಇಲ್ಲ ಅಂತ ಆದ್ರೆ ಗಿಡ ಮುರಿಯುವಂತ ಸಾಧ್ಯತೆ ಕೂಡ ಇರುತ್ತೆ. ನಾನು ಈ ವಿಡಿಯೋದಲ್ಲಿ ಫಸ್ಟಿಗೆ ಎಂಟ್ರೆನ್ಸ್ ನಲ್ಲಿ ನಾನು ಹಾಕಿದ್ದೀನಿ ನೋಡಿ ವಿಡಿಯೋಸ್ನ, ಅಂದ್ರೆ ಹೂವಿನ ವಿಡಿಯೋಸ್ನೆಲ್ಲ ಹಾಕಿದ್ದೀನಿ. ಅದ್ರಲ್ಲಿ ಒಂದು ಗಿಡ ಸ್ವಲ್ಪ ಬಾಡಿದ ಹಾಗೆ ಆಗಿದೆ. ಆ ಗಿಡ ಏನಾಗಿದೆ ಅಂದ್ರೆ ನನ್ನ ಗಿಡ ಆ ಗಿಡ ಹೀಗೆ ತೆಗಿಬೇಕಾದ್ರೆ ಸ್ವಲ್ಪ ಪಟ್ ಅಂತ ಮುರಿದು ಹೋಯ್ತು. ಅದು ಅದು ಎರಡೆರಡು ಹೂವ ಇರೋದ್ರಿಂದ ಅದು ತುಂಬಾನೇ ವಜಾ ಆಗ್ಬಿಟ್ಟು ಪಟ್ ಅಂತ ಮುರಿದು ಹೋಯ್ತು. ನೋಡ್ಬೇಕು ಇವಾಗ ಆ ಗಿಡನ ಮತ್ತೆ ನಾನು ಅದೇ ಪಾಟ್ ನಲ್ಲಿ ನಟ್ಟಿಟ್ಟಿದ್ದೀನಿ, ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನಾನು ಅಪ್ಡೇಟ್ ನ ಕೊಡ್ತೀನಿ. ಈಗ ಆದಷ್ಟು ಜಾಗ್ರತೆಯಿಂದ ಪಾಟ್ ನ ಸುತ್ತಲೂ ಪ್ರೆಸ್ ಮಾಡ್ಕೊಂಡು ಆ ಪಾಟ್ ನಿಂದ ನಾವು ಜಾರ್ಬೇರ ಗಿಡಗಳನ್ನ ಹೊರಗಡೆ ತಕ್ಕೊಬೇಕು. ಇವಾಗ ನಾನು ಜಾರ್ಬೇರ ಗಿಡಗಳನ್ನೆಲ್ಲ ಹೊರಗಡೆ ತಕ್ಕೊಂಡ್ಬಿಟ್ಟು ಅದ್ರಲ್ಲಿ ಇರುವಂತ ಮಣ್ಣನ್ನೆಲ್ಲ ಉದುರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಯಾಕೆ ಉದುರಿಸ್ಕೊಳ್ತೀನಿ ಅಂದ್ರೆ ಅರ್ಧದಷ್ಟು ಮಣ್ಣನ್ನ ಉದುರಿಸ್ಕೊಬೇಕಾಗತ್ತೆ. ಯಾಕೆ ಈ ರೀತಿಯಾಗಿ ಉದುರಿಸ್ಕೊಳ್ಳೋದು ಅಂದ್ರೆ ನಾವು ಕೆಳಗಿನ ಭಾಗದ ಬೇರುಗಳನ್ನ ಸ್ವಲ್ಪ ಲೂಸ್ ಮಾಡಿ ಕೊಟ್ರೆ ಅದಕ್ಕೆ ಆರಾಮಾಗಿ ಅದು ಸ್ಪ್ರೆಡ್ ಆಗ್ತಾ ಹೋಗೋದಿಕ್ಕೆ ಆಗತ್ತೆ. ಇಲ್ಲ ನಾವು ನರ್ಸರಿಯಿಂದ ತಂದಿರುವಂತದನ್ನ ಹಾಗೇನೆ ನಡೋದಿಕ್ ಹೋದ್ರೆ ಅದು ಅಲ್ಲೇ ಅಲ್ಲೇ ಸುತ್ಕೊಳ್ತಾ ಸುತ್ಕೊಳ್ತಾನೆ ಹೋಗುತ್ತೆ, ಗಿಡ ಅಷ್ಟೊಂದು ಚೆನ್ನಾಗಿ ಬೆಳೆಯೋದಿಲ್ಲ. ಅದಕ್ಕೋಸ್ಕರ ಅಡಿಗಡೆ ಭಾಗದ ಸ್ವಲ್ಪ ಪ್ರಮಾಣದ ಮಣ್ಣನ್ನಾದ್ರೂ ನಾವು ತೆಗೆದು ಕೊಡ್ಬೇಕಾಗತ್ತೆ. ಈಗ ಈ ಗಿಡಕ್ಕೆ ನಾನು ಹನ್ನೆರಡು ಇಂಚಿನ ಪಾಟ್ ನ ಬಳಸ್ಕೊಳ್ತಾ ಇದ್ದೀನಿ. ಈ ಪಾಟಿಗೆ ಡ್ರೈನೇಜ್ ಹೋಲ್ಗೆ ಅಡ್ಡಲಾಗ್ಬಿಟ್ಟು ನಾನಿಲ್ಲಿ ಅಡಿಕೆ ಸಿಪ್ಪೆನ ಹಾಕೊಳ್ತಾ ಇದ್ದೀನಿ. ನೀವು ಇದ್ರ ಬದಲಾಗಿ ಕಲ್ಲನ್ನ ಹಾಕೊಬಹುದು ಅಥವಾ ವೇಸ್ಟ್ ಬಟ್ಟೆಗಳನ್ನ ಹಾಕೊಬಹುದು. ಇಲ್ಲ ಅಂತ ಆದ್ರೆ ನೀವು ಒಣಗಿರುವಂತ ಸೊಪ್ಪುಗಳನ್ನು ಕೂಡ ಇದಕ್ಕೆ ಬಳಸ್ಕೊಬಹುದು.
ಈ ರೀತಿ ಡ್ರೈನೇಜ್ ಹೋಲಿಗೆ ಯಾಕೆ ಅಡ್ಡಲಾಗಿ ಹಾಕ್ತೀವಿ ಅಂದ್ರೆ ನೀರಿನ ಜೊತೆಗೆ ಮಣ್ಣು ಕೂಡ ಕೊಚ್ಕೊಂಡು ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಅಡ್ಡಲಾಗಿ ಹಾಕ್ಬೇಕಾಗತ್ತೆ. ಈಗ ಈ ಪಾಟಿಗೆ ನಾವು ಅವಾಗ್ಲೇ ಪಾಟಿಂಗ್ ಮಿಕ್ಸ್ ಮಾಡಿ ಇಟ್ಕೊಂಡಲ್ಲ, ಆ ಪಾಟಿಂಗ್ ಮಿಕ್ಸ್ ನ ನಾನು ಒಂದು ಮುಕ್ಕಾಲ್ ಭಾಗದಷ್ಟು ಪಾಟಿಂಗ್ ಮಿಕ್ಸ್ ನ ಇದಕ್ಕೆ ತುಂಬ್ಕೊಳ್ತಾ ಇದ್ದೀನಿ. ಪಾಟಿಂಗ್ ಮಿಕ್ಸ್ ನ ತುಂಬ್ಕೊಂಡಾಯ್ತಲ್ವಾ, ಇವಾಗ ಈ ರೀತಿಯಾಗಿ ನೋಡಿ ಸುತ್ತಲೂ ಸ್ವಲ್ಪ ಸ್ವಲ್ಪ ಮಣ್ಣನ್ನ ತೆಗೆದು ಮೇಲ್ಗಡೆ ಹಾಕೊಂಡು ಮಧ್ಯದಲ್ಲಿ ಸ್ವಲ್ಪ ಹೋಲ್ ಟೈಪ್ ನಲ್ಲಿ ಮಾಡ್ಕೊಬೇಕಾಗತ್ತೆ. ಏಕೆಂದ್ರೆ ಈ ರೀತಿಯಾಗಿ ಮಾಡೋದ್ರಿಂದ ನಾವು ಗಿಡಗಳನ್ನ ಇಟ್ಟಾಗ ಅದು ಯಾವುದೇ ರೀತಿಯಾಗಿ ಕ್ರಾಸ್ ಆಗಿ ಬೀಳೋದು ಅಥವಾ ಹೀಗೆ ಬೆಂಡಾಗಿ ಬೆಳೆಯೋದು ಆ ರೀತಿ ಎಲ್ಲ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಈ ರೀತಿ ಮಾಡಿ ಮಧ್ಯದಲ್ಲಿ ಗಿಡನ ಇಟ್ಟು ಹೀಗೆ ಸುತ್ತಲೂ ಮಣ್ಣನ್ನ ಹಾಕೋದ್ರಿಂದ ಸ್ಟ್ರೈಟ್ ಆಗಿ ಸ್ಟ್ರಿಪ್ ಆಗಿ ನಿಲ್ಲತ್ತೆ. ಈಗ ನೋಡಿ ಈ ಗಿಡನ ನಾನು ಮಧ್ಯದಲ್ಲಿ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಪ್ರೆಸ್ ಮಾಡ್ಕೊಬೇಕಾಗತ್ತೆ. ಚೂರು ಗಟ್ಟಿಯಾಗಿ ಪ್ರೆಸ್ ಮಾಡಿ, ಹಾಗಂತ ಗಿಡದ ಬುಡಾನೇ ಹಿಡ್ಕೊಂಡ್ಬಿಟ್ಟು ಗಟ್ಟಿಯಾಗಿ ಪ್ರೆಸ್ ಮಾಡೋದಕ್ಕೆ ಹೋಗ್ಬೇಡಿ. ಹೀಗ್ ಮಾಡಿದ್ರೆ ಗಿಡ ಹಾಳಾಗತ್ತೆ. ನೀವು ಮಣ್ಣನ್ನ ಹಾಕ್ಬೇಕಾದ್ರೆ ತುಂಬಾ ಜಾಗ್ರತೆಯಿಂದ ಹಾಕ್ಬೇಕಾಗತ್ತೆ. ಇದ್ರದ್ದು ಕ್ರೌನ್ ಇರುತ್ತಲ್ಲ, ಆ ಕ್ರೌನ್ ಮೇಲೆ ನೀವು ಮಣ್ಣನ್ನ ಹಾಕ್ಬಾರ್ದು. ಆ ರೀತಿ ಮಣ್ಣನ್ನ ಹಾಕಿದ್ರೆ ನಮಗೆ ಮೊಗ್ಗುಗಳು ಬರೋದಿಲ್ಲ. ಕ್ರೌನ್ ಅಂದ್ರೆ ಏನಂದ್ರೆ ಸೈಡ್ ಇಂದ ನಮಗೆ ಎಲೆಗಳೆಲ್ಲ ಬರ್ತಾ ಇರತ್ ನೋಡಿ, ಅಂದ್ರೆ ಕೆಳಗಡೆ ಭಾಗದಲ್ಲಿ ಸಣ್ಣದೊಂದು ಬೇರ್ ಟೈಪ್ ನಲ್ಲಿ ಇರುತ್ತೆ. ಆ ಬೇರಿನ ಮೇಲೆ ನೀವು ಹಾಕ್ಬಾರ್ದು. ಆ ಗಿಡನ ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದಾಗ ಅದು ನಿಮ್ಗೆ ಗೊತ್ತಾಗತ್ತೆ. ಅಂದ್ರೆ ಅಲ್ಲಿ ಮೊಗ್ಗುಗಳು ಎಲೆಗಳೆಲ್ಲ ಬರ್ತಾ ಇರುತ್ತೆ. ಆ ಇದ್ರ ಮೇಲೆ ನೀವು ಯಾವುದೇ ಕಾರಣಕ್ಕೂ ಈ ರೀತಿಯಾದಂತ ಗಿಡದ ಮೇಲೆ ಹಾಕ್ಲೇಬಾರ್ದು. ಮಣ್ಣನ್ನ ಹಾಕಿದ್ರೆ ನಮ್ಮ ಹೂವು ಕೂಡ ಬರೋದಿಲ್ಲ, ಗಿಡಗಳು ಕೂಡ ಹಾಳಾಗ್ತಾ ಹೋಗುತ್ತೆ. ಆ ಗಿಡದ ಮೇಲೆ ಮಣ್ಣು ಬಿದ್ರೆ ಸಾಕು, ಫಂಗಸ್ ಬೇಗನೆ ಅಟ್ಯಾಕ್ ಆಗುತ್ತೆ. ತುಂಬಾನೇ ಸೂಕ್ಷ್ಮವಾಗಿರೋ ಗಿಡ ಆಗಿರುತ್ತೆ ಇದು. ಈಗ gerbera ಗಿಡನ ನಾವು ರೀಪಾಟ್ ಮಾಡಿದಾಗಿದೆ. ಇವಾಗ ಇದಕ್ಕೆ ನಾವು ನೀರನ್ನ ಕೊಡ್ಬೇಕು. ನೀರನ್ನ ಮೊದಲನೇ ಸಾರಿ ಕೊಡ್ಬೇಕಾದ್ರೆ ಎಷ್ಟು ನೀರ್ ಕೊಡ್ಬೇಕು ಅಂದ್ರೆ, ಅದು ಒಂದ್ಸಲ ನೀರ್ ಹಾಕಿದ್ರೆ ಆ ಪಾಟ್ ಇಂದ ಅದು ಪೂರ್ಣ ಪ್ರಮಾಣದಲ್ಲಿ ಕೆಳಗಡೆ ಇಳಿದು ಬರ್ಬೇಕು. ಅಲ್ಲಿವರೆಗೂ ಇದನ್ನ ನಾವು ನೀರನ್ನ ಹಾಕ್ಬೇಕಾಗತ್ತೆ. ಇಷ್ಟು ನೀರನ್ನ ನೀವು ಒಂದ್ಸಲ ಕೊಟ್ರಿ ಅಂದ್ರೆ ಮತ್ತೆ ಅದು ಡ್ರೈ ಆಗೋವರೆಗೂ ಕೊಡೋದ್ ಬೇಡ. ಅಂದ್ರೆ ಮಣ್ಣಿನಲ್ಲಿರುವಂತ ತೇವಾಂಶನ ನೀವು ಚೆಕ್ ಮಾಡ್ಕೊಂಡ್ಬಿಟ್ಟೆ ನೆಕ್ಸ್ಟ್ ಟೈಮ್ ನೀರನ್ನ ಕೊಡ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟೇನೆ. ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಏನಾದ್ರೂ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, bye bye.